Praise Lord, good morning. ಕರ್ತನು ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆ ವಂದನೆಗಳನ್ನು ಸಲ್ಲಿಸ್ತೇನೆ. ಕರ್ತನು ಒಳ್ಳೆಯವರಾಗಿದ್ದಾರೆ. ಆತನು ಒಳ್ಳೆಯ ಕಾರ್ಯಗಳನ್ನು ಮಾಡುವ ದೇವರಾಗಿದ್ದಾರೆ. ಆತನು ತನ್ನ ಮಕ್ಕಳಿಗೆ ವಿರೋಧವಾಗಿ ಬರುವಂತಹ ಎಲ್ಲ ಕುಯುಕ್ತಿಗಳನ್ನು ಮುರಿಯಲಿಕ್ಕೆ ಶಕ್ತನಾಗಿರುವಂತಹ ದೇವರು. ಇಸ್ರಾಯೇಲರಿಗೆ ವಿರೋಧವಾಗಿ ಮಾಟವಿಲ್ಲ, ಮಂತ್ರವಿಲ್ಲ, ಕಣಿ ಹೇಳುವವರು ಇಲ್ಲ. ಕರ್ತನ ವಾಕ್ಯ ಇಷ್ಟು ಸ್ಪಷ್ಟವಾಗಿ ನಮ್ಮೊಂದಿಗೆ ಮಾತನಾಡುವಂತದ್ದಾಗಿದೆ. ಹೌದ್ರಿ, ಇವತ್ತು ಬೆಳಗಿನ ಸಮಯದಲ್ಲಿ ನಾನು ನಿಮ್ಮೊಂದಿಗೆ ಮಾತನಾಡಲಿಕ್ಕೆ ಬಯಸುವಂತ ಕಾರ್ಯ, ಇವತ್ತು ಅನೇಕರು ಬಂದು ಹೇಳ್ಕೊಳ್ತಾರೆ, ಪಾಸ್ಟರ್ ಕೆಲಸದಲ್ಲಿ ಉನ್ನತ ಸ್ಥಾನ ಕಾಣ್ತಾ ಇಲ್ಲ, ಕೈ ಹಾಕಿದ ಕೆಲಸದಲ್ಲಿ ಫಲ ಸಿಗ್ತಾ ಇಲ್ಲ, ಹೋರಾಟದ ಮೇಲೆ ಹೋರಾಟ, ಜಯವಿಲ್ಲ, ಮಕ್ಕಳಿಗೆ ಮದುವೆ ಆಗ್ತಾ ಇಲ್ಲ, ಹೆಣ್ಣು ಸೆಟ್ ಆಗ್ತಾ ಇಲ್ಲ, ಗಂಡು ದೂರದಿಂದ ಬರ್ತಾನೆ, ನೋಡ್ಕೊಳ್ತಾನೆ, ಹೋಗ್ತಾನೆ, ಯಾವುದು ಸೆಟ್ ಆಗ್ತಾ ಇಲ್ಲ, ವಯಸ್ಸು ಮೀರ್ತಾ ಇದೆ, ಯಾರೋ ಏನೋ ಮಾಡ್ಬಿಟ್ಟಿದ್ದಾರೆ ಅನ್ಸುತ್ತೆ. ಯಾಕ್ರಿ ಇದೆಲ್ಲ ಸುಮ್ಮನೆ ತಪ್ಪಾದ ಯೋಚನೆಗಳನ್ನ ಮಾಡ್ಕೊಂಡಿದ್ದೀರಿ? ಕರ್ತನ ವಾಕ್ಯ ಹೇಳ್ತದೆ, ಆತನನ್ನ ನಂಬಿದವರಿಗೆ ಶತ್ರು ಯಾವುದೇ ಕಾರಣಕ್ಕೂ ಮುಟ್ಲಿಕ್ಕೆ ಸಾಧ್ಯ ಇಲ್ಲ, ಅವರ ಅನುಮತಿ ಇಲ್ಲದೆ ಯಾವುದೂ ನಡೆಯೋದಿಲ್ಲ. ಓದಿ ನೋಡ್ರಿ, ಅರಣ್ಯಕಾಂಡ ಪುಸ್ತಕ ಇಪ್ಪತ್ತ ಮೂರನೇ ಅಧ್ಯಾಯ ಇಪ್ಪತ್ತ ಮೂರನೇ ವಾಕ್ಯ, ಯಾಕೋಬರಲ್ಲಿ ಶಕುನ ನೋಡುವುದು ಇಲ್ಲ, ಇಸ್ರಾಯೇಲರಲ್ಲಿ ಕಣಿ ಕೇಳುವುದು ಇಲ್ಲ. ದೇವರು ತಾನೇ ಮಾಡುವ ಕೆಲಸವನ್ನು ತತ್ಕಾಲದಲ್ಲೇ ಯಾಕೋಬರಿಗೆ ತಿಳಿಸುತ್ತಾನೆ, ಸಮಯೋಚಿತವಾಗಿ ಅದನ್ನು ಇಸ್ರಾಯೇಲರಿಗೆ ತೋರಿಸುತ್ತಾನೆ. ನೋಡ್ರಿ, ಅದೇ ವಾಕ್ಯ ಹೇಳ್ತದೆ, ಯಾಕೋಬರಲ್ಲಿ ಶಕುನ ನೋಡುವುದು ಇಲ್ಲ, ಇಸ್ರಾಯೇಲರಲ್ಲಿ ಕಣಿ ಕೇಳುವುದು ಇಲ್ಲ. ನೋಡ್ರಿ, ಎಷ್ಟು ಸುಂದರವಾಗಿ ದೇವರ ವಾಕ್ಯ ಹೇಳ್ತದೆ. ಇವತ್ತು ಅನೇಕರು ಏನಾದ್ರೂ ಸಿಗುತ್ತಾ, ಈ ವಿಷಯದಲ್ಲಿ ಏನ್ ಹೇಳ್ತಾರೆ, ನನಗೆ ಗಂಡು ನನ್ನ ಮಗನಿಗೆ ಗಂಡು ಮಗು ಆಗುತ್ತಾ, ನಾನು ಗಂಡು ಮಗುನೇ ಪಡ್ಕೊಳ್ಬೇಕು, ಇದೆಲ್ಲ ಯಾಕ್ರಿ? ಕರ್ತನು ತಕ್ಕ ಕಾಲದಲ್ಲಿ ಯಾವ್ದನ್ನ ಕೊಡ್ಬೇಕು, ಏನ್ ಮಾಡ್ಬೇಕು, ಹೇಗೆ ನಡೆಸ್ಬೇಕು, ಯಾರನ್ನ ಎಲ್ಲಿ ಇಡಬೇಕು, ಯಾವ ರೀತಿಯಾಗಿ ನಡೆಸ್ಬೇಕು ಅವರಿಗೆ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಅಂತೇಳಿ ಕಣಿ ಕೇಳೋದು ಅಥವಾ ಪಾಸ್ಟರ್ಸ್ ಹೋಗಿ, ಪಾಸ್ಟರ್ ದೇವ್ರು ನನ್ಗೆ ಏನ್ ಹೇಳ್ತಾರೆ, ನನ್ನ ಮಗಳ ವಿಷಯದಲ್ಲಿ ಏನ್ ಹೇಳ್ತಾರೆ, ನನ್ನ ಮಗನ ವಿಷಯದಲ್ಲಿ ಏನ್ ಹೇಳ್ತಾರೆ, ಕಣಿ ಕೇಳೋ ರೀತಿಯಲ್ಲಿ ಯಾಕ್ರಿ ಹೋಗ್ತೀರಿ? ಕರ್ತ ನಿಮ್ಮನ್ನ ನಡೆಸಲಿಕ್ಕೆ ಶಕ್ತನಾಗಿದ್ದಾರೆ. ಅವರ ಮುಂದೆ ಎಲ್ಲವನ್ನ ಹೇಳ್ರಿ, ದೇವರೇ ಈ ವಿಷಯದಲ್ಲಿ ನಿನ್ನ ಚಿತ್ತ ಏನು, ಈ ಕಾರ್ಯದಲ್ಲಿ ನಿನ್ನ ಕಾರ್ಯವೇನು, ಇದನ್ನ ನಾ ನಾನ್ ಮಾಡ್ಬೇಕು ಅಂತಿದ್ದೇನೆ, ಇದರಲ್ಲಿ ನಿನ್ನ ವಿಷಯವೇನು. ಯಾವುದೇ ಕಾರಣಕ್ಕೂ ನಿಮ್ಮ ಮನಸ್ಸಿನಿಂದ ನಿಮಗೆ ವಿರೋಧವಾಗಿ ಮಾಟ ಮಾಡಲ್ಪಟ್ಟಿದೆ, ಮಂತ್ರಗಳು ಮಾಡಲ್ಪಟ್ಟಿದೆ, ಶಕುನ ಕೇಳಿದ್ದಾರೆ, ಅದನ್ನ ಮಾಡ್ತಾರೆ, ಇದನ್ನ ಮಾಡ್ತಾರೆ, ಯಾವುದನ್ನು ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಬೇಡ್ರಿ. ಇದೆಲ್ಲ ಅನ್ಯ ಜನಗಳು ನಡ್ಕೊಳ್ಳುವಂತ ವಿಧ. ದೇವರ ಮಕ್ಕಳು ಅವರ ಮೇಲೆ ಭರವಸೆ ಇಟ್ಟಿರ್ತಾರೆ. ಅವರ ಮೇಲೆ ಭರವಸೆ ಇಟ್ಟವರಿಗೆ ಎಲ್ಲವೂ ಆಶೀರ್ವಾದಕರವಾಗಿ ನಡೆಸಲ್ಪಡುತ್ತದೆ. ನಿಮಗೆ ವಿರೋಧವಾಗಿ ಮಾಟವಿಲ್ಲ, ಮಂತ್ರವಿಲ್ಲ, ಶಕುನ ಹೇಳುವವರಿಲ್ಲ. ನೀವು ಶಕುನ ಕೇಳಬೇಡ್ರಿ, ನೀವು ಕಣಿ ಕೇಳಬೇಡ್ರಿ. ಕಣಿ ಕೇಳುವ ಹಾಗೆ ಸೇವಕರ ಮುಂದೆ ಹೋಗಿ ನಿಂತ್ಕೊಂಡು ನಮ್ಗೆ ಆಲೋಚನೆ ಕೊಡ್ರಿ, ದೇವರು ಏನ್ ಹೇಳ್ತಾರೆ ಹೇಳ್ರಿ, ಇದನ್ನೆಲ್ಲ ಏನು ಹೇಳಕ್ ಹೋಗ್ಬೇಡ್ರಿ. ದೇವ ಪ್ರಸನ್ನತೆಯಲ್ಲಿದ್ದು ಆಶೀರ್ವಾದಕ್ಕಾಗಿ ದೇವರ ಮುಂದೆ ನಿಂತ್ಕೊಳ್ರಿ. ಕರ್ತ ನಿಮ್ಮನ್ನು ಆಶೀರ್ವದಿಸ್ತಾರೆ, ನಿಮ್ಮ ತಲೆ ಎತ್ತಿ ನಿಲ್ಲುವಂತೆ ಮಾಡ್ತಾರೆ. ಯಾವ ಕೇಡು ನಿಮಗೆ ಸಂಭವಿಸುವುದಿಲ್ಲ. ನೀವು ಬ್ಲೆಸ್ಸಿಂಗ್ ಆಗಿರ್ತೀರಿ, ಆಶೀರ್ವಾದವಾಗಿರ್ತೀರಿ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. God bless you. Amen.